ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿನ 16ನೇ ಡಿಸೆಂಬರ್ 2024ನೇ ದಿನದಂದು netravalli ಗ್ರಾಮದಲ್ಲಿ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ sringeri, ಗ್ರಾಮ ಪಂಚಾಯಿತಿ ಅಡ್ಡಗದ್ದೆ ಹಾಗೂ ದುರ್ಗಾ ಪರಮೇಶ್ವರಿ ದೀಪೋತ್ಸವ ಸಮಿತಿ ಇವರ ಸಂಯುಕ್ತಾಶ್ರಯದಲ್ಲಿ ಜಾನುವಾರು ಚಿಕಿತ್ಸಾ ಶಿಬಿರ ಹಾಗೂ ಹಸು ಮತ್ತು ಕರುಗಳ ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಏನೆಲ್ಲ ಆಕ್ಟಿವಿಟೀಸ್ ಮಾಡ್ತಿದ್ದೀವಿ, ಏನೆಲ್ಲ ರೈತರಿಗೆ ನಾವು ಸೇವೆಯನ್ನು ಒದಗಿಸ್ತಿದ್ದೀವಿ ಅನ್ನೋದನ್ನು ನಿಮಗೆ ಸಂಕ್ಷಿಪ್ತವಾಗಿ ಹೇಳ್ತೀನಿ, ಬನ್ನಿ. ಸುತ್ತಮುತ್ತಲಿನ ಜನರು ತಮ್ಮ ಜಾನುವಾರುಗಳೊಂದಿಗೆ ಸರಿಯಾದ ಸಮಯಕ್ಕೆ ಶಿಬಿರಕ್ಕೆ ಆಗಮಿಸಿದರು.
ಒಂದು ಪುಟ್ಟ ಕರುವಿಗೆ ಜಂತುಹುಳು ನಾಶಕ ಔಷಧಿಯನ್ನು ಕುಡಿಸುವುದರ ಮೂಲಕ ಎಲ್ಲ ಗಣ್ಯರು ಈ ಶಿಬಿರವನ್ನು ಉದ್ಘಾಟನೆ ಮಾಡಿದರು.
sridurgaparameshwari ದೇವಸ್ಥಾನದ ಆವರಣ, netravalli, sringeri ತಾಲೂಕು, chikkamagaluru ಜಿಲ್ಲೆ. ಈ ಒಳ್ಳೆಯ ಜಾಗವನ್ನು ಶಿಬಿರಕ್ಕಾಗಿ ಆಯ್ಕೆ ಮಾಡಿಕೊಳ್ಳಲಾಗಿತ್ತು. ಇಲ್ಲಿ ಜಾನುವಾರುಗಳನ್ನು ಕಟ್ಟಲು ಮರಗಿಡಗಳಿದ್ದವು.
ಶಿಬಿರದಲ್ಲಿ ಸೇರಿರುವ ಎಲ್ಲ ನಾಯಿಗಳಿಗೂ ಉಚಿತವಾಗಿ ರೇಬಿಸ್ ಲಸಿಕೆಯನ್ನು ಹಾಕಲಾಯಿತು.
ಈ ಜಾನುವಾರು ಶಿಬಿರದಲ್ಲಿ ಪಾಲ್ಗೊಂಡಿರುವ ಜಾನುವಾರುಗಳ ಗರ್ಭ ಪರೀಕ್ಷೆ ಮಾಡಲಾಯಿತು. ಜಾನುವಾರುಗಳು ಬೆದೆಗೆ ಬರುವಲ್ಲಿ, ಗರ್ಭಧರಿಸುವಲ್ಲಿ ಸಮಸ್ಯೆ ಎದುರಿಸುತ್ತಿರುವ ಜಾನುವಾರುಗಳನ್ನು ಪರೀಕ್ಷಿಸಲಾಯಿತು. ಸೂಕ್ತ ಚಿಕಿತ್ಸೆ ಹಾಗೂ ಮಾರ್ಗದರ್ಶನ ನೀಡಲಾಯಿತು. ಬೆದೆಯಲ್ಲಿರ್ತಕ್ಕಂಥ ಜಾನುವಾರುಗಳಿಗೆ ಕೃತಕ ಗರ್ಭಧಾರಣೆಯನ್ನು ಸಹ ಮಾಡಲಾಯಿತು. ಜಾನುವಾರು ಚಿಕಿತ್ಸೆ, ಹಸು ಹಾಗೂ ಕರುಗಳ ಪ್ರದರ್ಶನದ ನಂತರ ಒಂದು ಸಣ್ಣದಾದ ವೇದಿಕೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
drvenkatesh, ಮುಖ್ಯ ಪಶುವೈದ್ಯಾಧಿಕಾರಿಗಳು, ಆಡಳಿತ, sringeri ಇವರು ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಅಡ್ಡಗದ್ದೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಶ್ರೀಮತಿ vinoda ರವರು ಕಾರ್ಯಕ್ರಮಕ್ಕೆ ಶುಭ ಕೋರಿದರು.
ಯಾವುದೇ ಮನೆಗೆ ನಾವು ಚಿಕಿತ್ಸೆಗೆ ಅಂತ ಹೋದಾಗ ಎಲ್ಲರ ಒಂದು ಪ್ರಶ್ನೆ, ಒಣಗಿದೆ, ವೀಕ್ನೆಸ್ ಇದೆ, ಹೀಟಿಗೆ ಬರ್ತಾ ಇಲ್ಲ, ಹೀಟಿಗೆ ಬಂದಾಗಲೂ ಸಹ ಇಂಜೆಕ್ಷನ್ ಮಾಡಿದರೆ ಗರ್ಭ ನಿಲ್ತಾ ಇಲ್ಲ, 7-8 ಸಾರಿ ಇಂಜೆಕ್ಷನ್ ಮಾಡಿದ್ವಿ ಗರ್ಭ ನಿಲ್ತಾ ಇಲ್ಲ, ಮೈ ಮೇಲೆ ಎಲ್ಲ ಔಷಧಿಗಳನ್ನು ನಾವು ಪ್ರಯೋಗ ಮಾಡಿ ಆಯಿತು, ಒಣಗಗಳು ಅಥವಾ ಏನು ಸಮಸ್ಯೆ ಕಡಿಮೆ ಆಗ್ತಾ ಇಲ್ಲ, ಎಷ್ಟೇ ಹುಲ್ಲು ನಾವು ಆಹಾರವಾಗಿ ಕೊಟ್ಟರು, ಮನೆಯಲ್ಲಿ ನಾವು ಅಕ್ಕಚ್ಚು ತೌಡು ಕೊಟ್ಟರು ಸಹ ಗರ್ಭ ನಿಲ್ತಾ ಇಲ್ಲ, ಹೀಟಿಗೆ ಬರ್ತಾ ಇಲ್ಲ ಅಂತ ಎಲ್ಲರ ಸಮಸ್ಯೆಗಳು ಸರ್ವೇ ಸಾಮಾನ್ಯ ಆಗಿರ್ತವೆ. ಮುಖ್ಯವಾಗಿ ಆಹಾರದಲ್ಲೇ ಎಲ್ಲವೂ ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಕ್ಕಂಥ ದಾರಿ ಇರುತ್ತೆ. ಆಹಾರ ಅಂದರೆ ಏನು? ನಾವು ಕೊಡೋ ಒಣ ಹುಲ್ಲಾಗಿರ್ಬೋದು, ಹಸಿ ಹುಲ್ಲಾಗಿರ್ಬೋದು, ನಾವು ಮನೆಯಲ್ಲಿ ಅಡುಗೆ ಮನೆಯಿಂದ ಇರ್ತಕ್ಕಂಥ ವೇಸ್ಟೇಜ್ ಆಗಿರ್ಬೋದು ಹಾಕ್ತಿದ್ದೀವಿ. ಹೊಟ್ಟೆ ತುಂಬ ತಿನ್ಕೊಳ್ತೇವೆ, ಹೊರಗಡೆ ನಾವು ಮೇಯೋಕ್ಕೂ ಬಿಡ್ತೀವಿ, ಅಲ್ಲೂ ಸಹ ಸಾಕಷ್ಟು ಪ್ರಮಾಣದಲ್ಲಿ ಆಹಾರ ತೊಗೊಂಡು ಬರ್ತವೆ. ಇದಕ್ಕಿಂತ ಹೆಚ್ಚಿಂದ ಏನು ಬೇಡಲ್ಲ ಸರ್ ಅಂತ ಕೇಳ್ಬೋದು ನೀವು. ಆದರೆ ಅದ್ರ ಜೊತೆಗೆ ಒಂದು ನನ್ನ ಒಂದು ಸಣ್ಣ ಒಂದು ಸಲಹೆ ಅಂದರೆ ಸಮತೋಲನ ಆಹಾರ. ಸಮತೋಲನ ಆಹಾರ ಅಂದ್ರೇನು? ನಾವು ಊಟ ಮಾಡುವಾಗ ಬರೀ ಅನ್ನ ಸಾರು ಅಷ್ಟೇ ಊಟ ಮಾಡದೆ ನಾರಿನಂಶಕ್ಕಾಗಿ ಪಲ್ಯ ಊಟ ಮಾಡ್ತೀವಿ, ನಮ್ಮ ಜೀರ್ಣಶಕ್ತಿಯನ್ನು ಜಾಸ್ತಿ ಮಾಡೋಕ್ಕೋಸ್ಕರ ಉಪ್ಪಿನಕಾಯಿ ಹಾಕ್ಕೊಳ್ತೀವಿ, ಜೀರ್ಣ ಶಕ್ತಿ ಇನ್ನೂ ಜಾಸ್ತಿ ಆಗೋಕ್ಕೋಸ್ಕರ ಮೊಸರು ಮಜ್ಜಿಗೆಯನ್ನು ಸಹ ತಗೊಳ್ತೀವಿ. ನಾವು ಶಕ್ತಿಯುತವಾಗಿ ಎಲ್ಲ ಕೆಲಸಗಳನ್ನು ಮಾಡಬೇಕಂತಂದರೆ ಹಾಲನ್ನು ಕುಡಿತೀವಿ, ಬೆಣ್ಣೆ, ತುಪ್ಪ ಈ ಥರನಾದಂಥ ಎಲ್ಲ ರೀತಿಯ ಆಹಾರವನ್ನು ಸೇವಿಸ್ತೀವಿ. ಹಾಗಾಗಿ ನಾವು ಆರೋಗ್ಯವಂತರಾಗಿರ್ತೀವಿ ಹೆಚ್ಚಿನ ಸಮಯ. ಅದೇ ರೀತಿಯಾಗಿ ಜಾನುವಾರುಗಳಲ್ಲೂ ಸಹ ಎಲ್ಲ ರೀತಿಯಾದಂತಹ ಪೋಷಕಾಂಶಗಳನ್ನು ಕೊಡುವುದು ಅತ್ಯವಶ್ಯಕವಾಗಿರ್ತದೆ. ಬರೀ ಒಣ ಹುಲ್ಲು ಕೊಡೋದ್ರಿಂದ ನಾರಿನಂಶ ಕೊಟ್ಟಂಗಾಗುತ್ತೆ, ಹಸಿ ಹುಲ್ಲು ಕೊಡೋದ್ರಿಂದನೂ ನಾರಿನಂಶ ಮತ್ತು ನೀರಿನಂಶ ಹೋಗುತ್ತೆ, ಸ್ವಲ್ಪ ಪ್ರಮಾಣದಲ್ಲಿ ಕಬ್ಬಿಣಾಂಶ ಹೋಗುತ್ತೆ. ಇವುಗಳ ಜೊತೆಗೆ ಮುಖ್ಯವಾಗಿ ಸಮತೋಲನ ಆಹಾರ ಅಂದರೆ ಅದಕ್ಕೆ ಸೇರಿಸಬೇಕಾಗಿದ್ದು ದವಸ ಧಾನ್ಯಗಳು, ಎಣ್ಣೆಯ ಒಂದು ಕಾಳುಗಳ ಒಂದು ಪದಾರ್ಥ, ಹತ್ತಿ ಹಿಂಡಿ ಆಗಿರ್ಬೋದು, ಶೇಂಗಾ ಹಿಂಡಿ ಆಗಿರ್ಬೋದು, ಎಳ್ಳು ಹಿಂಡಿ ಆಗಿರ್ಬೋದು, ಕುಸುಬೆ ಹಿಂಡಿ ಆಗಿರ್ಬೋದು, ಇವೆಲ್ಲವನ್ನು ನಾವು ಸೇರಿಸಿದ್ರೆ ಆ ಥರನಾದಂಥ ಸಮಸ್ಯೆಗಳನ್ನು ಕಡಿಮೆ ಮಾಡ್ಕೋಬೋದು. ಮತ್ತು ಈ ಸಮತೋಲನ ಆಹಾರದಲ್ಲಿ ಸೇರಿಸಬೇಕಾಗಿದ್ದು ವಿಟಮಿನ್ಸ್, ಮಿನರಲ್ಸ್ಗಳು, ಅವು ಅಷ್ಟೇ ಪ್ರಮಾಣದಲ್ಲಿ ಕೊಡಬೇಕು ಅಂತಲೂ ಒಂದು ಮಾನದಂಡ ಇದೆ. ಹೀಟಿಗೆ ಬರಬೇಕು ಅಂತಂದರೆ ಅದು ಹೀಟಿಗೆ ಬಂದಾಗ ಇಂಜೆಕ್ಷನ್ ಕೊಟ್ಟಾಗ ಗರ್ಭ ಧರಿಸ್ಬೇಕಂತಂದರೆ ಇವು ಮೈಕ್ರೋ ಮಿನರಲ್ಸ್, ಮ್ಯಾಕ್ರೋ ಮಿನರಲ್ಸ್ ಅಂತ ಇರ್ತವೆ. ಅವುಗಳನ್ನು ಸಹ ನಾವು ಖನಿಜ ಮಿಶ್ರಣ ಅಂತ ನಾವು ಆಸ್ಪತ್ರೆಯಲ್ಲಿ ಲಭ್ಯ ಇದೆ, ಅವುಗಳನ್ನು ಕೊಡ್ತೀವಿ. ಅವುಗಳನ್ನು ದಿನನಿತ್ಯದ ತಮ್ಮ ಜಾನುವಾರಿನ ಆಹಾರದಲ್ಲಿ ಸೇರಿಸೋದ್ರಿಂದ ಅವಕ್ಕೆ ನಾವು ಒದಗಿಸ್ದಂಗಾಗುತ್ತೆ. ಅಂಡಾಣು ಬೆಳವಣಿಗೆಯಾಗಿ ಹೀಟಿಗೆ ಬಂದು ಹಾರ್ಮೋನ್ ಎಲ್ಲ ಸರಿಯಾದ ಪ್ರಮಾಣದಲ್ಲಿ ರಿಲೀಸ್ ಆಗಿ ಗರ್ಭ ಆಗಕ್ಕೆ ಅನುಕೂಲ ಆಗುತ್ತೆ. ಸೊ ಸಮತೋಲನ ಆಹಾರ ಅಂದ್ರೇನು? ಅದರಲ್ಲಿ ಪ್ರೋಟೀನ್ ಇರಬೇಕು, ಕಾರ್ಬೋಹೈಡ್ರೇಟ್ ಇರಬೇಕು, ಫ್ಯಾಟ್ ಎಣ್ಣೆ ಅಂಶ ಇರಬೇಕು, ವೈಟಮಿನ್ಸ್ ಇರಬೇಕು, ಮಿನರಲ್ಸ್ ಇರಬೇಕು. ಇವೆಲ್ಲವುಗಳನ್ನ ಸೇರಿಸಿ ಮಾಡಿರ್ತಕ್ಕಂಥ ಆಹಾರ ಸಮತೋಲನ ಆಹಾರ. ಈ ಸಮತೋಲನ ಆಹಾರ ನಮಗೆ ಒಂದೇ ಒಂದು ಐಟಮಲ್ಲಿ ಸಿಗುತ್ತಾ ಅಂತಂದ್ರೆ ಸಾಮಾನ್ಯವಾಗಿ ಸಿಗಲ್ಲ. ಯಾಕಂದರೆ ಒಂದೊಂದು ಪದಾರ್ಥದಲ್ಲಿ ಒಂದೊಂದು ಪೋಷಕಾಂಶಗಳು ಜಾಸ್ತಿ ಪ್ರಮಾಣದಲ್ಲಿರ್ತವೆ, ಒಂದೊಂದು ಪೋಷಕಾಂಶಗಳು ಕಡಿಮೆ ಪ್ರಮಾಣದಲ್ಲಿರ್ತವೆ. ಅಕ್ಕಿ, ಗೋಧಿ, ಜೋಳ ಇವೆಲ್ಲವುಗಳಲ್ಲಿ ತಮಗೆಲ್ಲ ಗೊತ್ತಿರೋ ಥರ ಕಾರ್ಬೋಹೈಡ್ರೇಟ್ ಜಾಸ್ತಿ ಇದ್ದರೆ, ಆಗಲೇ ನಾನು ಹೇಳ್ದಂಗೆ ಎಣ್ಣೆ ಹಿಂಡಿಗಳಲ್ಲಿ ಎಣ್ಣೆ ಪದಾರ್ಥ ಫ್ಯಾಟಿ ಆಸಿಡ್ ಸಿಗ್ತವೆ, ಫ್ಯಾಟ್ ಸಿಗುತ್ತೆ. ಖನಿಜಾಂಶ ಮಿಶ್ರಣ ಮಾಡೋದ್ರಿಂದ ಮೈಕ್ರೋ ಮಿನರಲ್ಸ್, ಮ್ಯಾಕ್ರೋ ಮಿನರಲ್ಸ್ ಎಲ್ಲ ದೇಹದ ಜಾನುವಾರುಗಳ ದೇಹಕ್ಕೆ ಸಿಕ್ಕಂಗಾಗುತ್ತೆ. ಸೊ ತಮ್ಮ ಮನೆಯಲ್ಲಿ ಇರ್ತಕ್ಕಂಥ ಅಂಶಗಳನ್ನೇ ತಾವು ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ನಾವು ಸಮತೋಲನ ಆಹಾರವನ್ನು ಮಾಡ್ಬೋದು. ನಿಮಗೆ ಈ ಒಂದು ಚಾರ್ಟ್ ಕೊಡ್ತೀನಿ ಆಮೇಲೆ. ಇದರಲ್ಲಿ ಒಂದು ಜಾನುವಾರು ಆಹಾರಕ್ಕೆ, ಪಶು ಆಹಾರಕ್ಕೆ ಯಾವ್ಯಾವ ದವಸ ಧಾನ್ಯಗಳಾಗಿರ್ಬೋದು, ಯಾವ್ಯಾವ ಕಾಳುಗಳು, ಯಾವ ಹಿಂಡಿಗಳನ್ನು ಎಷ್ಟು ಪ್ರಮಾಣದಲ್ಲಿ ಮಿಶ್ರಣ ಮಾಡಬೇಕು ಅನ್ನೋದನ್ನು ಇದರಲ್ಲಿ ಸವಿವರವಾಗಿ ನಾನು ಬರೆದಿದ್ದೇನೆ. ಇದನ್ನು ತಾವು ಗೈಡೆನ್ಸ್ ಆಗಿ ಉಪಯೋಗಿಸ್ಕೊಳ್ಬೋದು. ನಮ್ಮ ನಾಟಿ ಜಾನುವಾರುಗಳಿಗೆ ಇಷ್ಟೊಂದೆಲ್ಲ ಆಹಾರ ಕೊಡ್ತಾ ಹೋದ್ರೆ ಸಾವಿರಾರು ರೂಪಾಯಿ ನಾವು ತಿಂಗಳಿಗೆ ಖರ್ಚು ಮಾಡಬೇಕಾಗತ್ತೆ. ಅದರ ಒಂದು ಪರ್ಯಾಯ ದಾರಿಯು ನಮ್ಮ ಹತ್ರ ಇದೆ. ಮೊದಲನೆಯದಾಗಿ ನೀವು ಅಜೋಲಾ ಅಂತ ಕೇಳಿರ್ಬೋದು. ಅಜೋಲಾ ಅಂತ ಯಾರಾದರೂ ಕೇಳಿದ್ದೀರಾ? ಕೈ ಎತ್ತಿ. ಅಜೋಲಾ ಬೆಳೆ ಜಾನುವಾರುಗಳಿಗೆ, ಕೋಳಿಗಳಿಗೆ ಹಾಕುವಂಥದ್ದು ತುಂಬ ಸುಲಭ ಆಗುವಂಥ ಒಂದು ಕೆಲಸ. ಮನೆ ಅಂಗಳದಲ್ಲಾಗಿರ್ಬೋದು, ಸ್ವಲ್ಪ ಹಿತ್ತಲಲ್ಲಿ ಜಾಗ ಇದ್ರೆ 1.6 ಮೀಟರ್, 2.6 ಮೀಟರ್ ಉದ್ದದ ತೊಟ್ಟಿ, 9 ಇಂಚು ಆಳವಾದಂಥ ಒಂದು ತೊಟ್ಟಿಯನ್ನು ಮನೆಯಲ್ಲೇ ನಾವು ಮಾಡಿ ಅದರ ಫುಲ್ ಕವರ್ ಆಗೋ ಥರ 1.5, 2.5 ಮೀಟರ್ ಅಷ್ಟು ಒಂದು ತಾಟ್ಪಲ್ ಹಾಕಿ ಅದರಲ್ಲಿ ನೀರು ಹಾಕ್ತೀವಲ್ಲ, ನೀರೆಲ್ಲ ಮಣ್ಣು ಒಳಗಡೆ ಹಿಂಗಬಾರ್ದು ಅನ್ನೋದನ್ನು ಒಂದು ಉದ್ದೇಶ. ತಾಟ್ಪಲ್ ಹಾಕಿ ಅದರಲ್ಲಿ ಒಂದು 10 kg ಮಣ್ಣು ಹಾಕ್ಬೋದು. ಒಂದು 2-3 ದಿನ ಶೇಖರಿಸಿಟ್ಟ ಸಗಣಿ 1 kg ಹಾಕ್ಬೋದು. ಒಂದು 10 ಗ್ರಾಮ್ನಷ್ಟು ಸಲ್ಫರ್ ಫಾಸ್ಫೇಟ್ ಅಂತ ಒಂದು ರಾಸಾಯನಿಕ ಸಿಗುತ್ತೆ ಅಂಗಡಿಯಲ್ಲಿ, ಅದನ್ನು ಮಿಕ್ಸ್ ಮಾಡಿ ಒಂದು 20 ಗ್ರಾಮ್ ಅಷ್ಟು ಖನಿಜಾಂಶ ಮಿಶ್ರಣ ಏನು ಆಸ್ಪತ್ರೆಯಲ್ಲಿ ಸಿಗುತ್ತಲ್ಲ ಅದನ್ನು ಮಿಶ್ರಣ ಮಾಡಿ ಆ ತೊಟ್ಟಿಲ್ ಹಾಕಿ ಒಂದು 10 ಸೆಂಟಿಮೀಟರ್ನಷ್ಟು ನೀರು ತುಂಬಿಸಿ ಎಲ್ಲ ಕಡೆ ಎಲ್ಲ ಪದಾರ್ಥಗಳು ಹರಡೋ ಥರ ನೋಡಿ 1 kg azolla ಒಂದು ಬೆಳೆ ಅದರಲ್ಲಿ ಹಾಕಿದರೆ ಒಂದು 15-20 ದಿನದಲ್ಲಿ ನಿಮ್ಗೆ ತೊಟ್ಟಿ ತುಂಬ ಅಜೊಲ್ಲ ಬೆಳೆ ಸಿಗುತ್ತೆ. ಅದು ಈ ಏನು ಸಮತೋಲನ ಆಹಾರ ಅಂತ ನಾನು ಪಶು ಆಹಾರದಲ್ಲಿ ಹೇಳಿದ್ದೀನಲ್ಲ, ಇದ್ರ ಪ್ರಕಾರವಾಗಿ 60% ಸಸಾರಜನಕ ಪ್ರೋಟೀನನ್ನು ಇರ್ತಕ್ಕಂಥ ಯಾವ ಕಾಳುಗಳಲ್ಲೂ ಮತ್ತು ಎಣ್ಣೆ ಪದಾರ್ಥದಲ್ಲೂ ಇರದೇ ಇರತಕ್ಕಂಥ ಪ್ರೋಟೀನ್ 60% ಪ್ರೋಟೀನ್ ಸಿಗುತ್ತೆ ನಮಗೆ ಅಜೋಲಾದಲ್ಲಿ. ಪ್ರತಿ 15 ದಿನಕ್ಕೊಂದ್ಸರಿ 1 kg ಸಗಣಿ ಮತ್ತು ಸಲ್ಫರ್ ಫಾಸ್ಫೇಟ್ ಅನ್ನೋದನ್ನ ಚೇಂಜ್ ಮಾಡ್ತಾ ಇದ್ರೆ ಆಯ್ತದು. ಇನ್ನೊಂದು ಯೂರಿಯಾ, ಸಿಂಪರಣೆ ಒಂದು ತಾಡ್ಪಲ್ ಹಾಸ್ಬೇಕು ಮೊದಲು. ಅದ್ರ ಮೇಲೆ 100 kg ಹುಲ್ಲು, ಒಂದು 2 kg ಅಷ್ಟು ಯೂರಿಯಾ, ಒಂದು 20 ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಸಿಂಪರಣೆ ಮಾಡಿ ಟೈಟಾಗಿ ಗಾಳಿ ಒಳಗೆ ಹೋಗದೆ ಇರೋ ಥರ ಒಂದು ಹಾಸಿಗೆ ಮಾಡಿಸ್ತೀವಲ್ಲ ಆ ಥರ ಸುತ್ತಿ ಟೈಟಾಗಿ ಕಟ್ಟಿ ಒಂದು 20 ದಿನ ಇಟ್ಟರೆ ಆ ನಂತರ ಅದು ಒಳ್ಳೆ ಪರಿಮಳನೂ ಇರುತ್ತೆ ಮತ್ತು ಜಾನುವಾರುಗಳು ಇಷ್ಟಪಟ್ಟು ತಿಂತವೆ. ಇದರಲ್ಲೂ ಸಹ ಒಣಮೇವಲ್ಲಿ ಇರ್ತಕ್ಕಂಥ ಕಡಿಮೆ ಪ್ರೋಟೀನನ್ನು ಯೂರಿಯಾ ಸಿಂಪರಣೆ ಮಾಡಿ ಪ್ರೋಟೀನ್ ಅಂಶವನ್ನು ಜಾಸ್ತಿ ಮಾಡ್ಬೋದು. ಅದು ಬಿಟ್ಟರೆ ಸೈಲೇಜ್ ಗೊತ್ತಾ ಯಾರಿಗಾದ್ರು? ಸುಮಾರಾಗಿ ಒಂದು ಸ್ವಲ್ಪ ಹಸಿ ಹುಲ್ಲನ್ನು ಒಂದೊಂದೂವರೆ ಇಂಚಷ್ಟು ಕಟ್ ಮಾಡಬೇಕು. ಹುಲ್ಲು ಕಟ್ ಮಾಡೋ ಮಷೀನಲ್ಲಿ ಒಂದು ಡ್ರಮ್ ಇರುತ್ತಲ್ಲ, ಆ ಡ್ರಮ್ಮಲ್ಲಿ ಒಂದು ಪದರು ಆ ಕಟ್ ಮಾಡಿರ್ತಕ್ಕಂಥ ಹುಲ್ಲನ್ನು ಹಾಕಬೇಕು. ಹುಲ್ಲು ಸಾಮಾನ್ಯವಾಗಿ ಒಂದು 70% ಮಾಯಿಶ್ಚರ್ ಇರಬೇಕು. ಅದ್ರ ಮೇಲೆ ಮತ್ತೆ ಈ 1% ಉಪ್ಪು ಮತ್ತು 2.5% ಬೆಲ್ಲ ಇರ್ತಕ್ಕಂಥ ದ್ರಾವಣವನ್ನು ಸಿಂಪರಣೆ ಮಾಡಿ ಮತ್ತೆ ತುಂಡು ತುಂಡಾಗಿ ಕತ್ತರಿಸಿದ ಹುಲ್ಲುಗಳನ್ನು ಹಾಕಬೇಕು. ಅದೇ ದ್ರಾವಣವನ್ನು ಸಿಂಪರಣೆ ಮಾಡಬೇಕು. ಇದೇ ಥರ ಲೇಯರ್ ಬೈ ಲೇಯರ್ ಹುಲ್ಲು ಮತ್ತು ದ್ರಾವಣವನ್ನು ಸಿಂಪರಣೆ ಮಾಡ್ತಾ ತುಂಬಿದ ಮೇಲೆ ಎಲ್ಲ ಗಾಳಿ ಒಳಗಡೆ ಇರ್ತಕ್ಕಂಥ ಗಾಳಿ ಹೊರಗೆ ಹೋಗೋ ಥರ ಪ್ರೆಸ್ ಮಾಡಬೇಕದು. ಪ್ರೆಸ್ ಮಾಡಿ ಮುಚ್ಚಿಟ್ರೆ ಒಂದು ತಿಂಗಳು ಭಾಳ ಅಂದರೆ ಅದ್ರ ನಂತರ ತೆಗೆದ್ರೆ ಒಳ್ಳೆ ಪರಿಮಳಯುಕ್ತವಾದಂಥ ಪಶು ಆಹಾರ, ಪೋಷಕಾಂಶಯುಕ್ತವಾದಂಥ ಪಶು ಆಹಾರ ರೆಡಿಯಾಗುತ್ತೆ. ಅದನ್ನು ನೀವು ಮಳೆಗಾಲದಲ್ಲೂ ಸಹ ಹಸಿ ಮೇವಿನ ಕೊರತೆಯನ್ನು ನೀಗಿಸ್ಬೋದು, ಜಾನುವಾರುಗಳಿಗೂ ರುಚಿಯಾದಂಥ ಆಹಾರ ಮಾಡಿಕೊಡ್ಬೋದು. ಅದು ಬಿಟ್ಟರೆ ಈಗೆಲ್ಲ ಮಾಧ್ಯಮಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಹೈಡ್ರೋಫೋನಿಕ್ಸ್ ಅಂತ ಬಂದಿದೆ, ಅದರದ ಒಂದು ಸದುಪಯೋಗ ಮಾಡ್ಕೋಬೋದು. ಇವೆಲ್ಲ ದಾರಿಗಳು ಇದೆ ಜಾನುವಾರುಗಳಿಗೆ ಸಮತೋಲನ ಆಹಾರ ಕೊಡೋಕ್ಕೋಸ್ಕರ ಮತ್ತು ಅವುಗಳನ್ನು ಎಲ್ಲ ಕಾಯಿಲೆಗಳಿಂದ, ಹೀಟಿಗೆ ಮತ್ತು ಗರ್ಭಧಾರಣೆಯ ಒಂದು ಸಮಸ್ಯೆಯಿಂದ ದೂರ ಮಾಡೋಕ್ಕೋಸ್ಕರ ಇಷ್ಟು ದಾರಿಗಳಿದ್ದಾವೆ. ಅದ್ರ ಜೊತೆ ಜೊತೆಗೆ ಕಾಯಿಲೆಗಳು ಸಹ ಅದಕ್ಕೆ ಅಂಟೋದು ಕಡಿಮೆ ಆಗುತ್ತೆ. ಯಾಕಂದ್ರೆ ನಾವು ಶಕ್ತಿಯುತ ಆಹಾರ ಕೊಟ್ಟಾಗ ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಇರುತ್ತೆ. ಸರ್ಕಾರದ ವತಿಯಿಂದ ಲಸಿಕೆಯ ಒಂದು ವ್ಯವಸ್ಥೆ ಇದೆ. ತಮ್ಮ ಮನೆ ಬಾಗಿಲಿಗೆ ನಮ್ಮ ಲಸಿಕೆದಾರರು ಬಂದಾಗ ಅವುಗಳಿಗೆ ಕಾಲಕ್ಕೆ ತಕ್ಕಂಗೆ ಆ ಲಸಿಕೆಗಳನ್ನು ಹಾಕಿಸಿ ಜಾನುವಾರುಗಳನ್ನು ಎಲ್ಲ ಕಾಯಿಲೆಗಳಿಂದ ರಕ್ಷಣೆ ಮಾಡಿಕೊಳ್ಳಿ. ಅದೇ ರೀತಿಯಾಗಿ ಈಗ ಜಾನುವಾರು ಗಣತಿ, 21ನೇ ರಾಷ್ಟ್ರೀಯ ಜಾನುವಾರು ಗಣತಿ ನಡೀತಾ ಇದೆ. ನಮ್ಮ ಇಲಾಖೆ ಪರವಾಗಿ ಗಣತಿದಾರರು ತಮ್ಮ ಮನೆಗೆ ಬಂದಾಗ ಕರೆಕ್ಟಾಗಿರ್ತಕ್ಕಂಥ ಇನ್ಫಾರ್ಮೇಷನ್ ಕೊಡಿ. ಆ ಇನ್ಫಾರ್ಮೇಷನ್ ಕೊಡೋದ್ರಿಂದ ನಿಮ್ಮ ಯಾವುದೇ ವ್ಯವಹಾರಕ್ಕೂ ಲಾಭ ನಷ್ಟ ಯಾವುದೇ ಹಾನಿ ಉಂಟಾಗಲ್ಲ. ಅದು ನಾವು ಗುಪ್ತವಾಗಿ ಇಟ್ಟಿರ್ತೀವಿ ಮಾಹಿತಿನ, ಆನ್ಲೈನಲ್ಲಿ ಮೇಲೆ ಸಬ್ಮಿಟ್ ಮಾಡ್ತೀವಿ. ಸೊ ನಿಜವಾದ ಮಾಹಿತಿ ಕೊಡಿ, ನಮ್ಮ ಗಣತಿದಾರರ ಜೊತೆ ಸೌಜನ್ಯಯುತವಾಗಿ ಸಹಕರಿಸಿ ಅಂತ ಈ ಮೂಲಕ ಇಲಾಖೆ ಪರವಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ನೀವು ಕೊಡೋ ಮಾಹಿತಿ ರಾಷ್ಟ್ರ ಮಟ್ಟದಲ್ಲಿ ಬಜೆಟನ್ನು ಯಾವ ಇಲಾಖೆಗೆ ಎಷ್ಟು ಪ್ರಮಾಣದಲ್ಲಿ ಯಾವ್ಯಾವ ಉದ್ದೇಶಕ್ಕೆ ಕೊಡಬೇಕು ಅನ್ನೋದು ಉನ್ನತ ಮಟ್ಟದ ಒಂದು ಕಮಿಟಿಯಲ್ಲಿ ನಿರ್ಧಾರ ತಗೊಂಡು ರಾಷ್ಟ್ರ ನಿರ್ಮಾಣ ಕಾರ್ಯ ಇದು, ಅದರಲ್ಲಿ ತಾವು ಕೈ ಜೋಡಿಸ್ದಂಗಾಗುತ್ತೆ ಅಂತ ಹೇಳ್ತಾ ಮತ್ತೇನಾದರೂ ಸಮಸ್ಯೆಗಳಿದ್ರೆ ಕೇಳಿ. ಇಷ್ಟು ಹೇಳಿ ನನ್ನ ಎರಡು ಸಲಹೆಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
sridurgaparameshwari ದೀಪೋತ್ಸವ ಸಮಿತಿಯ ಅಧ್ಯಕ್ಷರಾದ ಶ್ರೀ naaganandaರವರು ಕಾರ್ಯಕ್ರಮಕ್ಕೆ ಶುಭ ಕೋರಿದರು. ಶಿಬಿರದಲ್ಲಿ ಪಾಲ್ಗೊಂಡಿದ್ದ ಉತ್ತಮ ಹಸು ಮತ್ತು ಕರುಗಳಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಲಘು ಉಪಹಾರದೊಂದಿಗೆ ಜಾನುವಾರು ಶಿಬಿರ ಮುಕ್ತಾಯಗೊಂಡಿತು.
ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you one and all.